Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು N T U G C NET two thousand twenty five ಹಾಗೂ K SET two thousand twenty five paper one teaching and research aptitude preparation ಸಲುವಾಗಿ ಟೀಚಿಂಗ್ ಆಪ್ಟಿಟ್ಯೂಡ್ ಕುರಿತು ಐವತ್ತು ಎಂ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಎರಡು ಎಕ್ಸಾಮಿನೇಷನ್ಗಳಲ್ಲಿ ಈ ಒಂದು ಯೂನಿಟ್ನಿಂದ ಐದು ಎಂ ಸಿ ಕ್ಯೂಗಳು ಬಂದೇ ಬರ್ತವೆ. ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. So N T A U G C NET notification already release ಆಗಿದೆ. ಸೊ ಯಾರೆಲ್ಲ ಅಪ್ಲೈ ಮಾಡಿಲ್ಲ ಅಪ್ಲೈ ಮಾಡ್ಬೋದು. ಸೊ ಇದ್ರ ಜೊತೆಗೆ ಕೆ ಸೆಟ್ ನೋಟಿಫಿಕೇಶನ್ಗಾಗಿ ಎಲ್ಲರೂ ವೇಟ್ ಮಾಡ್ತಾ ಇದ್ದೀವಿ. ಸೊ ಈ ಎರಡು ಪೇಪರ್ಗಳಿಗೆ ಯಾರೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀರಾ, ಸೊ Global Online Kannada ವತಿಯಿಂದ ನಾವು ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಎಮ್ ಸಿ ಕ್ಯೂ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯವಿದೆ. ಜೊತೆಗೆ five thousand plus M C Q P D F ಕೂಡ ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಮಟೀರಿಯಲ್ ನಿಮಗೆ ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದೆ. ಸೊ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹೊಸ ಬ್ಯಾಚ್ ಕೂಡ ಆರಂಭವಾಗಿದೆ. ಸೊ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಈ ಒಂದು ಕೋರ್ಸ್ ನಿಮಗೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ದೊರೀತಾ ಇದೆ. ನೀವು N T U G C NET paper ಒನ್ಗೆ join ಆದರೆ K SET paper one course ನಿಮಗೆ ಉಚಿತವಾಗಿ ದೊರೆಯಲಿದೆ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆದರೆ ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಸೊ ಇದರಿಂದ ಎಕ್ಸಾಮಿನೇಷನನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಈ ಒಂದು ಕೋರ್ಸ್ಗೆ ಹೇಗೆ ಜಾಯ್ನ್ ಆಗಬೇಕು ಅಂತಂದರೆ ಈ ಒಂದು ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿ. ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ರೆ ಕೆ ಸೆಟ್ನ ಕೋರ್ಸ್ ಅವೈಲೇಬಲ್ ಆಗುತ್ತೆ. U G C NET paper one ಅಂತ ಸರ್ಚ್ ಮಾಡಿದ್ರೆ U G C NET paper one course ನಿಮಗೆ ಅವೈಲೇಬಲ್ ಆಗ್ತಾ ಇದೆ. ಸೊ ಅದೇ ರೀತಿ ಪೇಪರ್ ಟೂ ಆಗಿ notes and M C Q ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ. ಎಲ್ಲ ವಿಷಯಗಳ ಮೇಲೆ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, let us move to the questions. Can be mainly useful for teaching. So ಈ ಕೆಳಗಿನ ಯಾವ ವಿಷಯಗಳಲ್ಲಿ ಈ ರೋಲ್ ಪ್ಲೇಯಿಂಗ್ ಮುಖ್ಯವಾಗಿ ಬೋಧನೆಗೆ ಉಪಯುಕ್ತವಾಗಿದೆ? ಸೊ ಯಾವ ವಿಷಯಗಳಲ್ಲಿ ಈ ರೋಲ್ ಪ್ಲೇಯಿಂಗ್ ಅನ್ನು ನಾವು ಹೆಚ್ಚಾಗಿ ಬಳಕೆ ಮಾಡ್ತಾ ಇದ್ದೀವಿ? Option A history, option B science subjects, option C mathematics, option D language. Yes, here the right answer for this question is option A history is the right answer. ಏಕೆಂದರೆ ಇತಿಹಾಸವನ್ನು ಕಲಿಸಬೇಕಾದ್ರೆ ನಾವು ಇಲ್ಲಿ ರೋಲ್ ಪ್ಲೇಯಿಂಗ್, ಇನ್ನೊಬ್ಬರ ಪಾತ್ರವನ್ನ ನಿರ್ವಹಿಸುವುದು, ಇದನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ. So role playing, it is a method of instruction that meets the needs individuals take on the roles of other people and act out the others feeling. So ಇನ್ನೊಬ್ಬ ವ್ಯಕ್ತಿಯಂತೆ ನಟನೆ ಮಾಡುವುದಕ್ಕೆ ನಾವು ರೋಲ್ ಪ್ಲೇಯಿಂಗ್ ಅಂತೀವಿ. Question number two, if a student ask questions on some unrelated topic in the class, as a teacher you will. So ವಿದ್ಯಾರ್ಥಿ ಏನ್ ಮಾಡ್ತಾ ಇದ್ದಾನೆ, ತರಗತಿಯಲ್ಲಿ ಸಂಬಂಧವಿಲ್ಲದ ವಿಷಯದ ಮೇಲೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾನೆ. ಅವಾಗ ಶಿಕ್ಷಕರು ಏನನ್ನ ಮಾಡಬೇಕು? Option A, allow him to ask unrelated questions.
ಅಂದ್ರೆ ಸಂಬಂಧವಿಲ್ಲದ ಪ್ರಶ್ನೆಗಳನ್ನ ಉತ್ತರ ಕೇಳಲು ಅವನಿಗೆ ಅನುಮತಿ ನೀಡುವುದು. Option B, not allow him to ask unrelated questions. So ಆ ಮ- ವಿದ್ಯಾರ್ಥಿಗೆ ಇಂಥ ಪ್ರಶ್ನೆಗಳನ್ನ ಕೇಳದಂತೆ ಅನ್ನು ಹೇಳುವುದು. Option C, answer the question after the class, ವರ್ಗದ ನಂತರ ಪ್ರಶ್ನೆಗೆ ಉತ್ತರಿಸುವುದು. Option D, consider it as an act of indiscipline, ಇದನ್ನು ವಿವೇಚನೆ ಇಲ್ಲದ ಕಾರ್ಯ ಅಂತ ಪರಿಗಣಿಸುವುದು. Yes, here the right answer is option C. So answer the question after the class. So ಇಂಥ ಪ್ರಶ್ನೆಗಳನ್ನ, ಅನ್ರಿಲೇಟೆಡ್ ಕ್ವಶನ್ಸ್ ಅನ್ನ ವಿದ್ಯಾರ್ಥಿಗಳು ಯಾವಾಗಾದ್ರೂ ಕೇಳಿದ್ರೆ ಶಿಕ್ಷಕರು ಆ ಪ್ರಶ್ನೆಗಳನ್ನ ತರಗತಿಯ ನಂತರ ಉತ್ತರಿಸಬಹುದು. ಸೊ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ. So question number three, C A I stands for. C A I ಅಂತಂತಂದ್ರೆ, so the right answer is option B, computer assisted instruction. So option B is correct. Yes, computer assisted instruction. It is an interactive instructional technique whereby a computer is used to present the instructional material and monitor the learning that takes place. Question number four, which of the following is the most important single factor in underlying the success of beginning as a teacher? ಶಿಕ್ಷಕರಾಗಿ ಪ್ರಾರಂಭವಾಗುವ ಯಶಸ್ಸಿಗೆ ಆಧಾರವಾಗಿರುವ ಕೆಳಗಿನವರಲ್ಲಿ ಯಾವುದು ಪ್ರಮುಖ ಅಂಶವಾಗಿದೆ? Option A scholarship, option B communicative ability, option C personality and its ability to relate to the class and the pupils, option D organizational ability. Yes, ನೀವು ಶಿಕ್ಷಕರಾಗಿ ಪ್ರಾರಂಭ ಪ್ರಾರಂಭದಲ್ಲಿ ಯಶಸ್ಸನ್ನು ಸಾಧಿಸಬೇಕಾದ್ರೆ ಪ್ರಮುಖ ಅಂಶ ಯಾವುದು ಅಂತಂದ್ರೆ ನಿಮಗೆ ವ್ಯಕ್ತಿತ್ವ ಮತ್ತೆ ವರ್ಗ ಮತ್ತೆ ವಿದ್ಯಾರ್ಥಿಗಳನ್ನ ಈ ಮೂರನ್ನು ಸಂಬಂಧಿಸುವ ಸಾಮರ್ಥ್ಯ ನಿಮ್ಮಲ್ಲಿರಬೇಕು. Teacher must have ability to personality and ability to relate the class and the pupils. Question number five, which combination of teaching methods listed below would encourage the learner centered paradigm? ಕೆಳಗೆ ಪಟ್ಟಿ ಮಾಡಲಾದ ಬೋಧನಾ ವಿಧಾನಗಳ ಯಾವ ಸಂಯೋಜನೆಯು ಕಲಿಯುವವರ ಕೇಂದ್ರಿತ ಮಾದರಿಯನ್ನು ಉತ್ತೇಜಿಸುತ್ತದೆ? Option A individualized instruction and lecture method, ವೈಯಕ್ತಿಕ ಸೂಚನೆ ಮತ್ತು ಉಪನ್ಯಾಸ ವಿಧಾನ. Option B simulation and demonstration, option C lecture method and experimentation, ಉಪನ್ಯಾಸ ವಿಧಾನ ಮತ್ತು ಪ್ರಯೋಗ ವಿಧಾನ. Option D projects and direct experiences, ಯೋಜನೆ ಮತ್ತು ನೇರ ಅನುಭವ. Yes, here the right answer is option D, projects and direct experiences is the right answer. So uh, teacher centered method and learner centered methods. In teacher center, students are passively receiving the information. In student center, students are actively receiving the information. In teacher center, teacher's role is pri- primary information giver, and in uh, student center, teacher's role is to coach and facilitate learning. Question number six, blackboard can be included in which group of teaching aids? ಬೋಧನಾ ಸಾಧನಗಳ ಯಾವ ಗುಂಪಿನಲ್ಲಿ ಈ ಕಪ್ಪು ಹಲಗೆಯನ್ನು ಸೇರಿಸ್ತಾ ಇದ್ದೀವಿ? Option A audio aids, option B visual aids, option C audio visual aids, option D none of the above. Yes, blackboard Black board ಇದು ಒಂದು ವಿಜುವಲ್ ಏಡ್ ಆಗಿದೆ. So option B is correct. Question number seven, summative evaluation is used for which of the following purposes? ಈ ಕೆಳಗಿನ ಯಾವ ಉದ್ದೇಶಗಳಿಗಾಗಿ ಸಾರಾಂಶ ಮೌಲ್ಯಮಾಪನವನ್ನ ಬಳಸಲಾಗುತ್ತೆ? Option A, to monitor students progress during the learning process. Option B, primarily to certify or grade the students. Option C, to find out what a student's interests and work habits are. Option D, to assign students to specific learning groups. So here summative evaluation, it is used for primarily to certify or grade the students. ಪ್ರಾಥಮಿಕವಾಗಿ ವಿದ್ಯಾರ್ಥಿಗಳನ್ನ ಪ್ರಮಾಣೀಕರಿಸಲು ಅಥವಾ ಗ್ರೇಡ್ ಅನ್ನು ನೀಡಲು ನಾವು ಈ ಸಮೇಟಿವ್ ಇವ್ಯಾಲ್ಯೂಯೇಷನ್ ಅನ್ನ ಬಳಸ್ತಾ ಇದ್ದೀವಿ. So summative evaluation, the goal of summative uh, assessment is to measure the level of success or proficiency that has been obtained at the end of the course. For example, assigning a grade to final exam, critique of uh, senior uh, recital, university faculty course evaluations. Question number eight, while presenting your ideas in a classroom, it is better to, ನಿಮ್ಮ ಆಲೋಚನೆಗಳನ್ನ ತರಗತಿಯಲ್ಲಿ ಪ್ರಸ್ತುತಪಡಿಸುವಾಗ ಯಾವುದು ಉತ್ತಮವಾಗಿರುತ್ತೆ ಅಂದ್ರೆ ಆಪ್ಷನ್ ಡಿ ಮೂರು ಕೂಡ. ಸೊ ಇಲ್ಲಿ ಇತರ ದೃಷ್ಟಿಕೋನಗಳನ್ನ ಗುರುತಿಸಬೇಕು. We should recognise the views of the students. ವಿದ್ಯಾರ್ಥಿಗಳು ಏಕರೂಪದ ದ್ರವ್ಯರಾಶಿ ಅಲ್ಲ ಅಂತ ಗುರುತಿಸಬೇಕು. We should recognise students are not homogeneous mass. ಜೊತೆಗೆ ಭಿನ್ನಾಭಿಪ್ರಾಯಗಳನ್ನ ಸಹ ಪರಿಗಣಿಸಬೇಕು. We should take dissenting views also in consideration. Question number nine, the students or individuals may develop beliefs about their own ability to cope effectively in a variety of situation. This can be termed as. So ಇಲ್ಲಿ ವಿದ್ಯಾರ್ಥಿಗಳು ಮತ್ತು ಅಥವಾ ವ್ಯಕ್ತಿಗಳು ವಿವಿಧ ಸಂದರ್ಭಗಳಲ್ಲಿ ಪರಿಣಾಮಕಾರಿಯಾಗಿ ನಿಭಾಯಿಸುವ ತಮ್ಮದೇ ಆದ ಸಾಮರ್ಥ್ಯದ ಬಗ್ಗೆ ನಂಬಿಕೆಗಳನ್ನು ಬೆಳೆಸ್ಕೊಳ್ತಾರೆ. ಸೊ ಇದನ್ನು ನಾವು ಏನಂತ ಕರಿತಾ ಇದ್ದೀವಿ? So option A, self efficacy. Option A is correct. Question number ten, while comparing hearing and listening we can say that. ಶ್ರವಣ ಮತ್ತು ಆಲಿಸುವಿಕೆಯನ್ನು ಹೋಲಿಸುವಾಗ ಯಾವುದನ್ನ ನಾವು ಇಲ್ಲಿ ಹೇಳ್ಬೋದು ಅಂತಂದ್ರೆ option A, hearing is a physical process, listening is a psychological process. Option A is correct. ಇಲ್ಲಿ ಕೇಳುವುದು ಕೇವಲ ದೈಹಿಕ ಪ್ರಕ್ರಿಯೆಯಾಗಿದೆ, ಆದರೆ ಆಲಿಸುವುದು ಇದು ಒಂದು ಮಾನಸಿಕ ಪ್ರಕ್ರಿಯೆಯಾಗಿದೆ. Question number eleven, the best way a teacher can try to inculcate good values among the students is. ವಿದ್ಯಾರ್ಥಿಗಳಲ್ಲಿ ಉತ್ತಮ ಮೌಲ್ಯಗಳನ್ನು ಬೆಳೆಸಲು ಶಿಕ್ಷಕರು ಪ್ರಯತ್ನಿಸುವ ಅತ್ಯುತ್ತಮ ಮಾರ್ಗ ಯಾವುದು? ಆಪ್ಷನ್ ಎ ಸ್ಟೋರಿ ಟೆಲ್ಲಿಂಗ್ ಅಂದ್ರೆ ಕತೆ ಹೇಳುವುದು. Option B by developing sense of discipline.
ಶಿಸ್ತಿನ ಪ್ರಜ್ಞೆಯನ್ನ ಬೆಳೆಸುವುದು. Option C, ideal behaviour of the teacher themselves, ಶಿಕ್ಷಕರ ಆದರ್ಶ ವರ್ತನೆ. Option D, to take their parents into confidence, ಅವರ ಹೆತ್ತವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು. ಸೊ ವಿದ್ಯಾರ್ಥಿಗಳಲ್ಲಿ ಉತ್ತಮವಾದ ಮೌಲ್ಯಗಳನ್ನ ಶಿಕ್ಷಕರು ಬೆಳೆಸ್ಬೇಕಂದ್ರೆ ಮೊದಲು ಶಿಕ್ಷಕರು ಇಲ್ಲಿ ಡಿಸಿಪ್ಲಿನ್ ಇಂದ ವರ್ತಿಸ್ಬೇಕಾಗತ್ತೆ. ಸೊ ಹೀಗಾಗಿ option C is the right answer, ideal behaviour of teacher themselves. ಶಿಕ್ಷಕರ ಒಂದು ಆದರ್ಶ ವರ್ತನೆಯಿಂದ ವಿದ್ಯಾರ್ಥಿಗಳಲ್ಲಿ ಉತ್ತಮ ಮೌಲ್ಯಗಳನ್ನ ಬೆಳೆಸಬಹುದು. Question number twelve, who among the following is described as father of psychoanalysis? ಕೆಳಗಿನವರಲ್ಲಿ ಯಾರನ್ನ ನಾವು ಮನೋವಿಶ್ಲೇಷಣೆಯ ಪಿತಾಮಹ ಅಂತ ಕರಿತೀವಿ? Option A, Erik H Erikson, option B, Jean Piaget, option C, Jerome S Bruner, option D, Sigmund Freud. Yes, the right answer is option D, Sigmund Freud is known as the father of psychoanalysis. So Sigmund Freud was the founding father of psychoanalysis, a method for treating mental illness and also a theory which explains human behavior. Question number thirteen, which of the following teacher can be identified with authoritarian teaching style? ಈ ಕೆಳಗಿನ ಯಾವ ಶಿಕ್ಷಕರನ್ನು ನಾವು ಸರ್ವಾಧಿಕಾರಿ ಬೋಧನಾ ಶೈಲಿಯೊಂದಿಗೆ ಗುರುತಿಸಬಹುದು? Option A, democratic teacher, option B, indirect teacher, option C, laissez-faire teacher, option D, direct instruction teacher. Yes, here the right answer is option D, direct instruction teacher is identified with authoritarian teaching style. So ನೇರ ಸೂಚನಾ ಶಿಕ್ಷಕರನ್ನು ನಾವು ಸರ್ವಾಧಿಕಾರಿ ಶಿಕ್ಷಕರಂತ ಹೇಳ್ಬೋದು. So the authoritarian teacher places firm limits and controls on the students. Students will op-, uh, often have assigned seats for the entire team. So ಇಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳನ್ನ ನಿಯಂತ್ರಣದಲ್ಲಿಟ್ಟಿರ್ತಾರೆ. Question number fourteen, which process of communication is the best for controlling noise in a class? ವರ್ಗ ಕೋಣೆಯಲ್ಲಿ ಶಬ್ದವನ್ನು ನಿಯಂತ್ರಿಸಲು ಯಾವ ಸಂವಹನ ಪ್ರಕ್ರಿಯೆ ಉತ್ತಮವಾಗಿದೆ? Option A, saying do not talk. Option B, raising one's voice above the students level. Option C, remaining calm and just looking at the students. Option D, continue teaching uh, without caring for noisy class. So ಇಲ್ಲಿ ಒಂದು ಉತ್ತಮ ಮಾರ್ಗ ಯಾವುದು ಅಂತಂದ್ರೆ remaining calm and just looking at the students. So ನಾವು ಶಿಕ್ಷಕರು ಸ್ವಲ್ಪ ಹೊತ್ತು ಶಾಂತವಾಗಿದ್ದು ವಿದ್ಯಾರ್ಥಿಗಳ ಕಡೆ ನೋಡಿದ್ರೆ ವಿದ್ಯಾರ್ಥಿಗಳು ಸ್ವತಃ ಆ, ಶಾಂತರಾಗ್ತಾ ಇದ್ದಾರೆ. ಸೊ ಹೀಗಾಗಿ option C is right. Question number fifteen, diversity in in student demographics requires common academic standards to. So the right answer is option A, provide a common benchmark for assessment. ವಿದ್ಯಾರ್ಥಿಗಳ ಜನಸಂಖ್ಯಾಶಾಸ್ತ್ರದಲ್ಲಿನ ವೈವಿಧ್ಯತೆಗೆ ಸಾಮಾನ್ಯ ಶೈಕ್ಷಣಿಕ ಮಾನದಂಡಗಳು ಏಕೆ ಬೇಕಾಗ್ತವೆ ಅಂತಂದ್ರೆ ಮೌಲ್ಯಮಾಪನಕ್ಕಾಗಿ ಸಾಮಾನ್ಯ ಮಾನ ಮಾನದಂಡವನ್ನ ಒದಗಿಸುವ ಸಲುವಾಗಿ. So option A is right.
Next question number sixteen. To maintain interest among students in a class, a teacher should. So ತರಗತಿಯ ತರಗತಿಯಲ್ಲಿ ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನು ಕಾಪಾಡಿಕೊಳ್ಳಲು ಶಿಕ್ಷಕರು ಏನನ್ನು ಮಾಡಬೇಕು? Option A, make maximum use of teaching aids, ಬೋಧನಾ ಸಾಮಗ್ರಿಗಳನ್ನು ಬಳಸುವುದು. ಆಪ್ಷನ್ ಬಿ, ಡಿಸ್ಕಸ್, ಚರ್ಚಿಸುವುದು. Option C, ask questions intermittently, ಅಂದರೆ ಮಧ್ಯದ ಮಧ್ಯದಲ್ಲಿ ಪ್ರಶ್ನೆಗಳನ್ನು ಕೇಳುವುದು. Option D, all of the above, ಮೇಲಿನ ಎಲ್ಲ. Yes, here the correct answer is option D, all of the above are correct. So ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನು ಕಾಪಾಡಲು ನಾವು ಅವರಿಗೆ ಬೋಧನಾ ಸಾಧನೆಗಳನ್ನು ಬಳಸಬೇಕು, ಚರ್ಚೆಯನ್ನು ಮಾಡಬೇಕು ಮತ್ತು ಪ್ರಶ್ನೆಗಳನ್ನು ಸಹ ಕೇಳಬೇಕು. Question number seventeen, a teacher is strict in maintaining discipline in the class, both in curricular and extracurricular activities. However, there is always room for discussion regarding clarification of doubts in teaching, learning and conducting other activities. What is the approach of teacher towards students? So ಇಲ್ಲಿ ಪಠ್ಯಕ್ರಮ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಶಿಕ್ಷಕರು ತುಂಬಾ ಶಿಸ್ತಿನಿಂದ ನಡೆದುಕೊಳ್ತಾ ಇದ್ದಾರೆ. ಆದರೆ ಬೋಧನೆ ಕಲಿಕೆ ವಿಷಯದಲ್ಲಿ ಮತ್ತು ಇತರ ಚಟುವಟಿಕೆಗಳನ್ನು ನಡೆಸುವಾಗ ಚರ್ಚೆಗೂ ಕೂಡ ಮುಕ್ತ ಅವಕಾಶವನ್ನು ನೀಡ್ತಾ ಇದ್ದಾರೆ. ಹಾಗಾದರೆ ವಿದ್ಯಾರ್ಥಿಗಳ ಬಗ್ಗೆ ಶಿಕ್ಷಕರ ನಿಲುವೇನು ಅಂದಾಗ option C, flexible. Question number eighteen, a teacher can establish rapport with the students by. ಒಬ್ಬ ಶಿಕ್ಷಕರು ವಿದ್ಯಾರ್ಥಿಗಳೊಂದಿಗೆ ಯಾವ ರೀತಿ ಸಂಬಂಧವನ್ನ ಸಾಧಿಸಬಹುದು? Option A, becoming a figure of authority. Option B, impressing students with knowledge and skill. Option C, playing the role of a guide. Option D, becoming a friend to the students. Yes, the right answer is option B, a teacher has to impress the students uh, with his knowledge and skills. ಶಿಕ್ಷಕರು ಯಾವಾಗಲೂ ತಮ್ಮ ಜ್ಞಾನ ಮತ್ತು ಕೌಶಲ್ಯದಿಂದ ವಿದ್ಯಾರ್ಥಿಗಳನ್ನು ಮೆಚ್ಚಿಸುವುದರ ಮೂಲಕ ಉತ್ತಮ ಸಂಬಂಧವನ್ನ ಬೆಳೆಸಬಹುದು. Question, uh, then uh, building rapport with students can be a remarkably effective way to improve classroom management, but there is some confusion over what rapport is and how one goes about building it. So ವಿದ್ಯಾರ್ಥಿಗಳೊಂದಿಗೆ ಉತ್ತಮವಾದ ಸಂಬಂಧವನ್ನು ಹೊಂದಿರುವುದು ತುಂಬಾನೇ ಅವಶ್ಯವಾಗಿರುತ್ತೆ. Question number nineteen, by which of the following methods true evaluation of the students is possible? ಈ ಕೆಳಗಿನ ಯಾವ ವಿಧಾನಗಳಿಂದ ವಿದ್ಯಾರ್ಥಿಗಳ ನಿಜವಾದ ಮೌಲ್ಯಮಾಪನ ಸಾಧ್ಯವಾಗುತ್ತೆ? Option A, evaluation at the end of the course, ಅಂದರೆ ಯಾವುದೇ ಒಂದು ಕೋರ್ಸ್ನ ಕೊನೆಯಲ್ಲಿ ಮೌಲ್ಯಮಾಪನ ಮಾಡುವುದು. Option B, evaluation twice in a year, ವರ್ಷದಲ್ಲಿ ಎರಡು ಬಾರಿ ಮೌಲ್ಯಮಾಪನ ಮಾಡುವುದು. ಆಪ್ಷನ್ ಸಿ, ಕಂಟಿನ್ಯೂಯಸ್ ಇವ್ಯಾಲ್ಯೂಯೇಷನ್, ನಿರಂತರ ಮೌಲ್ಯಮಾಪನ. ಆಪ್ಷನ್ ಡಿ, ಫಾರ್ಮೇಟಿವ್ ಇವ್ಯಾಲ್ಯೂಯೇಷನ್, ರಚನಾತ್ಮಕ ಮೌಲ್ಯಮಾಪನ. Yes, here the right answer is option C, continue evaluation. So continuous assessment, it is a form of educational examination that evaluates the students' progress throughout a prescribed course. So ಈ ಒಂದು Continuous evaluation, ನಿರಂತರ ಮೌಲ್ಯಮಾಪನದಲ್ಲಿ ವಿದ್ಯಾರ್ಥಿಗಳನ್ನ ಯಾವುದೇ ಒಂದು ಕೋರ್ಸ್ ಆರಂಭವಾದ ನಂತರ ಕೋರ್ಸ್ ಮುಗಿಯೋವರೆಗೂ ಕೂಡ ನಿರಂತರವಾಗಿ ಮೌಲ್ಯಮಾಪನವನ್ನು ಮಾಡಲಾಗುತ್ತೆ. Question number twenty, when a students takes the same test twice, it is referred as. So ಒಬ್ಬ ವಿದ್ಯಾರ್ಥಿ ಒಂದೇ ಪರೀಕ್ಷೆಯನ್ನ ಎರಡು ಬಾರಿ ತೆಗೆದುಕೊಂಡ್ರೆ ಅದನ್ನ ಏನಂತ ಕರಿತೀವಿ ಅಂತಂದ್ರೆ option C, test retest. Test retest reliability measures test consistency, the reliability of a test measured over time. So here the student is going to give the same time same test twice. Question number twenty-one, one of the important theories of moral development was proposed by. ನೈತಿಕ ಬೆಳವಣಿಗೆಯ ಪ್ರಮುಖ ಸಿದ್ಧಾಂತಗಳಲ್ಲಿ ಒಂದನ್ನ ಯಾರು ಪ್ರಸ್ತಾಪಿಸಿದರು? The right answer is option A, Lawrence Kohlberg. So Lawrence Kohlberg expanded on the earlier work of cognitive theorist Jean Piaget to explain the moral development of children, which he believed follows a series of stages. Kohlberg defined three levels of moral development: pre-conventional, conventional and post-conventional. Question number twenty-two, all teaching should, uh, re-, uh, assertion is all teaching should aim at ensure learning. Reason is all learning results from teaching. The right answer is option C. Here assertion is true, reason is false. ಏಕೆಂದ್ರೆ all teaching should aim at ensure learning. So ಬೋಧನೆಯ ಮುಖ್ಯ ಉದ್ದೇಶ ಕಲಿಕೆ ಆಗಿರುತ್ತೆ, ಇದು ಸರಿಯಾಗಿದೆ. ಆದ್ರೆ reason all learning results from teaching. So ಕೇವಲ ಬೋಧನೆಯಿಂದ ಮಾತ್ರ ಕಲಿತಾರೆ ಅಂತ ಹೇಳಕ್ ಬರಲ್ಲ. ಸೊ ಹೀಗಾಗಿ ರೀಸನ್ ಇಲ್ಲಿ ತಪ್ಪಾಗಿದೆ. Question number twenty-three, National Literacy Mission was established in. So ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಅನ್ನ ಯಾವ ಒಂದು ವರ್ಷದಲ್ಲಿ ಸ್ಥಾಪಿಸಲಾಯಿತು? So the right answer is option B, nineteen eighty-eight. So National Literacy Mission, it was set up by the Government of India on fifth May nineteen eighty-eight. The aim is eradi- eradicate literacy in the country. Question number twenty-four, which of the following set of statements best describes the nature and objectives of teaching? The right answer is option three, A, C and F are correct. Teaching and learning are integrally. Then concern of all teaching is to ensure some kind of transformation in students. Then, uh, teaching is a social act, whereas learning is personal act. A, C and F are correct. Question number twenty-five, teachers use placement evaluation in order to. ಶಿಕ್ಷಕರು ಈ ನಿಯೋಜನಾ ಮೌಲ್ಯಮಾಪನವನ್ನ ಏನಕ್ಕಾಗಿ ಬಳಸ್ತಾರೆ? Option A, find out what knowledge and skill students have mastered. ವಿದ್ಯಾರ್ಥಿಗಳು ಯಾವ ಜ್ಞಾನ ಮತ್ತು ಕೌಶಲ್ಯವನ್ನ ಪಡೆದಿದ್ದಾರೆ ಅಂತ ಪರೀಕ್ಷೆ ಮಾಡಲು. Option B, discover the causes of students learning or behaviour problems. ವಿದ್ಯಾರ್ಥಿಗಳ ಕಲಿಕೆ ಅಥವಾ ನಡವಳಿಕೆಯ ಸಮಸ್ಯೆಗಳಿಗೆ ಕಾರಣಗಳನ್ನ ಹುಡುಕುವುದು. Option C, both A and B, ಎರಡು. Option D, none of the above. Yes, the right answer is option A.
So to find out what knowledge and skills students are having, uh, teacher uses uh, placement evaluation. So ವಿದ್ಯಾರ್ಥಿಗಳಲ್ಲಿ ಆಲ್ರೆಡಿ ಯಾವ ಜ್ಞಾನ ಇದೆ ಮತ್ತೆ ಎಷ್ಟು ಕೌಶಲ್ಯಗಳಿವೆ ಎಂಬುದನ್ನು ಲೆಕ್ಕ ಪರೀಕ್ಷೆ ಮಾಡಲು ಶಿಕ್ಷಕರು ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಅನ್ನು ಬಳಸ್ತಾರೆ. Question number twenty six, which theory of learning has found that knowledge of internal processes is crucial to the understanding of learning? ಕಲಿಕೆಯ ತಿಳುವಳಿಕೆಯಲ್ಲಿ ಆಂತರಿಕ ಪ್ರಕ್ರಿಯೆಗಳ ಜ್ಞಾನವು ನಿರ್ಣಾಯಕವಾಗಿದೆ ಎಂದು ಯಾವ ಕಲಿಕಾ ಸಿದ್ಧಾಂತ ಕಂಡುಹಿಡಿದಿದೆ? Option A cognitive theory, option B stimulus response theory, option C operant conditioning theory, option D classical conditioning theory. Yes, here the correct answer is option A cognitive theory, ಅರಿವಿನ ಸಿದ್ಧಾಂತ. Question number twenty seven, that the taking in a new information is termed as. ಹೊಸ ಮಾಹಿತಿಯನ್ನ ಪಡೆದು ತೆಗೆದುಕೊಳ್ಳುವುದಕ್ಕೆ ನಾವು ಏನಂತ ಕರಿತೀವಿ? Option A assimilation, option B accommodation, option C cognition, option D reception. Yes, the right answer is option A assimilation is correct answer. So ಹೊಸ ಮಾಹಿತಿಯನ್ನು ತೆಗೆದುಕೊಳ್ಳುವುದಕ್ಕೆ ನಾವು ಅಸಿಮಿಲೇಷನ್ ಅಂತ ಹೇಳ್ತೀವಿ. So the process of taking new information into our previously existing schema is known as the assimilation. This process is somewhat subjective because we tend to modify experience or information. Question number twenty-eight, students should be given homework to. ವಿದ್ಯಾರ್ಥಿಗಳಿಗೆ ಮನೆ ಕೆಲಸವನ್ನ ಯಾಕೆ ಕೊಡಬೇಕು? Option is to make them study at home. Option B, check their progress by teachers. Option C, keep them busy. Option D, develop habit of self study. Yes, the right answer is option D, to develop a habit of self study. ವಿದ್ಯಾರ್ಥಿಗಳಿಗೆ ಸ್ವಯಂ ಅಧ್ಯಯನದ ಅಭ್ಯಾಸವನ್ನು ರೂಢಿಸಿಕೊಳ್ಳುವಂತೆ ಮಾಡಲು ಅವರಿಗೆ ಹೋಮ್ವರ್ಕ್ ಅನ್ನ ನೀಡಬೇಕು. Question number twenty nine, in which university the micro teaching system started in nineteen sixty one? So ಯಾವ ವರ್ಷದಲ್ಲಿ ಮಾ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಯಾವ ವಿಶ್ವವಿದ್ಯಾಲಯದಲ್ಲಿ ಮೈಕ್ರೋ ಬೋಧನಾ ವ್ಯವಸ್ಥೆ ಆರಂಭವಾಯಿತು? The right answer is option A, Stanford University. So Stanford University, officially Leland Stanford Junior University. It is a private research university in Stanford in uh, at Stanford in California. The university was founded in eighteen eighty-five by Leland and Jane Stanford in memory of their only child. Question number thirty, what is meant by the term curriculum? ಪಠ್ಯಕ್ರಮ ಎಂಬ ಪದದ ಅರ್ಥವೇನು? Four options are given. The right answer is option B, organized whole of learning and other experiences provided by provided by educational institutions to realize set of goals. ನಿಗದಿತ ಗುರಿಗಳನ್ನು ಸಾಧಿಸಲು ಶಿಕ್ಷಣ ಸಂಸ್ಥೆಗಳು ಒದಗಿಸುವ ಸಂಪೂರ್ಣ ಕಲಿಕೆ ಮತ್ತು ಇತರ ಅನುಭವಗಳನ್ನು ಸಂಘಟಿಸುವುದು ಪಠ್ಯಕ್ರಮವಾಗಿದೆ.
So in education curriculum, it is the totality of student experiences that occurs in educational process. So it is planned sequence of instruction. Question number thirty-one. The classification of cognitive domain was presented by. ಅರಿವಿನ ಡೊಮೇನ್ನ ವರ್ಗೀಕರಣವನ್ನ ಪ್ರಸ್ತುತಪಡಿಸಿದವರು ಯಾರು ಅಂತಂದ್ರೆ option A Benjamin S Bloom. Yes, question number thirty-two. The experienced teachers do not require the detailed lesson plan of a topic because. ಅನುಭವವನ್ನು ಹೊಂದಿದ ಶಿಕ್ಷಕರಿಗೆ ವಿಷಯದ ವಿವರವಾದ ಪಾಠ ಯೋಜನೆ ಅವಶ್ಯಕತೆ ಇಲ್ಲ, ಏಕೆಂದರೆ. So option D is correct. They can equip themselves with brief outline as they gain specialization uh, in through experience. ಅವರ ಅನುಭವದ ಮೂಲಕ ವಿಶೇಷತೆಯನ್ನು ಪಡೆದುಕೊಳ್ಳುವುದರಿಂದ ಅವರು ತಮ್ಮನ್ನು ಸಂಕ್ಷಿಪ್ತ ರೂಪರೇಖೆಗಳೊಂದಿಗೆ ಸಜ್ಜುಗೊಳಿಸಬಹುದು. Question number thirty three. In education John Dewey stressed on. ಶಿಕ್ಷಣದಲ್ಲಿ ಜಾನ್ ಡಿವಿ ಎಂಬುವರು ಏನನ್ನ ಒತ್ತಿ ಹೇಳಿದ್ದಾರೆ? Yes, the right answer is option A, learning by doing. Yes, educa- uh, according to John Dewey, education is learning by doing. The center of education is child's own social activities. Question number thirty-four. The rise the to raise the standard of education, it is necessary. ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಲು ಯಾವುದು ಅವಶ್ಯಕವಾಗಿದೆ? Option A, to evaluate students continuously. Option B, to give higher salary to the teachers. Option C, to revise curriculum. Option D, to make good school building. Yes, to raise the standard of living, uh, sorry, to raise the standard of education, it is necessary to evaluate the students continuously. So ವಿದ್ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಲು ವಿದ್ಯಾರ್ಥಿಗಳನ್ನ ನಿರಂತರವಾಗಿ ಮೌಲ್ಯಮಾಪನ ಮಾಡಬೇಕು. Question number thirty-five. The psychological aspects of the classroom are best managed by. ತರಗತಿಯ ಮಾನಸಿಕ ಅಂಶಗಳನ್ನು ಉತ್ತಮವಾಗಿ ಯಾರು ನಿರ್ವಹಿಸ್ತಾರೆ? Option A, the class teacher. Option B, the subject teacher. Option C, the principal. Option D, the student themselves. The right answer is option A, the class teacher. Question number thirty-six. Morphographs is the term associated with. Morphograph ಯಾವುದಕ್ಕೆ ಸಂಬಂಧಪಟ್ಟಿದೆ? Option A, corrective spelling. Option B, corrective reading. Option C, corrective learning. Option D, corrective behavior. Yes, morphograph, it is related to corrective spelling. So ಇದು ಸ್ಪೆಲ್ಲಿಂಗ್ ಕರೆಕ್ಷನ್ಗೆ ಸಂಬಂಧಪಟ್ಟಿದೆ. Morphographs are the smallest part of a word that has any meaning. Question number thirty-seven. Who among the following is described as father of psychoanalysis? ಕೆಳಗಿನವರಲ್ಲಿ ಅವರನ್ನು ನಾವು ಮನೋವಿಶ್ಲೇಷಣೆಯ ಪಿತಾಮಹ ಅಂತ ಹೇಳ್ತೀವಿ. The right answer is option D, Sigmund Freud.
Question number thirty-eight, which process of communication is the best for controlling noise in a classroom? ವರ್ಗ ಕೋಣೆಯಲ್ಲಿ ಶಬ್ದವನ್ನು ನಿಯಂತ್ರಿಸಲು ಉತ್ತಮವಾದ ಸಂವಹನ ಪ್ರಕ್ರಿಯೆ ಯಾವುದು ಅಂತಂದ್ರೆ option C, remain calm and just look at the student. ಶಾಂತವಾಗಿದ್ದು ವಿದ್ಯಾರ್ಥಿಗಳ ಕಡೆಗೆ ನೋಡುವುದು. Question number thirty-nine, which of the following is not a level of teaching learning? ಕೆಳಗಿನವುಗಳಲ್ಲಿ ಯಾವುದು ಕಲಿಕೆಯ ಮಟ್ಟ ಅಲ್ಲ? So memory level, reflective level, understanding level. These are the levels of teaching. Differentiation level is not the level of teaching. So option A is correct. Question number forty, which of the following university was the pioneer in micro teaching concept started in nineteen sixty-one? ಕೆಳಗಿನ ಯಾವ ವಿಶ್ವವಿದ್ಯಾಲಯ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಪ್ರಾರಂಭವಾದ ಸೂಕ್ಷ್ಮ ಬೋಧನಾ ಪರಿಕಲ್ಪನೆಯ ಪ್ರವರ್ತಕ ಅಂದಾಗ option A Stanford University. Question number forty-one, a heavy emphasis on measurable outcome leads to option A rote learning, option B memorization, option C both A and B, option D none of the above. Yes, the right answer is option C both A and B. Question number forty-two, we usually say that no two students are alike. They may differ from each other in terms of. ಸಾಮಾನ್ಯವಾಗಿ ಇಬ್ಬರು ವಿದ್ಯಾರ್ಥಿಗಳು ಸಮಾನವಾಗಿ ಇಲ್ಲ ಎಂದು ನಾವು ಹೇಳ್ತೇವೆ, ಅವರು ಪರಸ್ಪರ ಡ್ಯಾಶ್ ವಿಷಯದಲ್ಲಿ ಭಿನ್ನವಾಗಿರಬಹುದು. Option A upbringing and social status, option B aptitude, option C attitude, option D all of the above. Yes, all of the above is the right answer. Question number forty-four, the best way to memorize is. ನೆನಪಿನಲ್ಲಿಟ್ಟುಕೊಳ್ಳಲು ಉತ್ತಮವಾದ ಮಾರ್ಗ ಯಾವುದು? Option A study for long time, option B to understand the concept, option C to read loudly, option D to write the concept. Yes, the best way to memorize is to understand the concept. ನಾವು ಪರಿಕಲ್ಪನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನೆನಪಿನಲ್ಲಿ ಇಟ್ಕೊಳ್ಬಹುದು. Question number forty-five, failure of teacher to communicate his ideals well to the students may result in. ಶಿಕ್ಷಕರ ಶಿಕ್ಷಣ ಸಂವಹನಕ್ಕೆ ಉತ್ತಮವಾದ ಆದರ್ಶಗಳು ವಿಫಲವಾಗಿದೆ, ಇದಕ್ಕೆ ಕಾರಣ ಏನಂತಂದ್ರೆ option D all of the above, classroom is classroom indiscipline, option B loss of students interest in the topic, option C increased number of absentees. Question number forty-six, educational technology is useful because. So ಶೈಕ್ಷಣಿಕ ತಂತ್ರಜ್ಞಾನ ಯಾ ಏನಕ್ಕೆ ಉಪಯುಕ್ತವಾಗಿದೆ ಅಂದ್ರೆ option D it attract students towards teaching learning activities. So ಈ ಒಂದು ತಂತ್ರಜ್ಞಾನವನ್ನು ಬಳಸುವುದರಿಂದ ವಿದ್ಯಾರ್ಥಿಗಳು ಬೋಧನಾ ಕಲಿಕಾ ಚಟುವಟಿಕೆಗಳ ಕಡೆಗೆ ಆಕರ್ಷಿತರಾಗ್ತಾ ಇದ್ದಾರೆ. Question number forty seven, maximum participation of students is possible in teaching through. ಬೋಧನೆಯಲ್ಲಿ ವಿದ್ಯಾರ್ಥಿಗಳ ಗರಿಷ್ಠ ಭಾಗವಹಿಸುವಿಕೆ ಯಾವುದರಿಂದ ಸಾಧ್ಯ? Option A lecture method, option B discussion, option C text book method, option D audio visual aids. Yes, the right answer is option B discussions.
Question number forty-eight, as a teacher, what will you do if students do not attend your class? ಶಿಕ್ಷಕರಾಗಿ ವಿದ್ಯಾರ್ಥಿಗಳು ನಿಮ್ಮ ತರಗತಿಯನ್ನು ಅಟೆಂಡ್ ಮಾಡದೇ ಇದ್ರೆ ನೀವು ಏನ್ ಮಾಡ್ತೀರಾ? The right answer is option D, try to understand the reason and try to eliminate them. So ವಿದ್ಯಾರ್ಥಿ ಏಕೆ ತರಗತಿಯಲ್ಲಿ ಹಾಜರಾಗ್ತಾ ಇಲ್ಲ ಎಂಬುದಕ್ಕೆ ಕಾರಣಗಳನ್ನ ಕಂಡುಹಿಡಿದು ಪರಿಹರಿಸಬೇಕು. Question number forty-nine, the intellectual skills are reflected by. ಬೌದ್ಧಿಕ ಕೌಶಲಗಳು ಏನನ್ನ ಪ್ರತಿಬಿಂಬಿಸ್ತಾ ಇದೆ ಅಂತಂದ್ರೆ option A, cognitive domain. Question number fifty, who has the least chance of becoming an effective teacher? ಯಾರು ಪರಿಣಾಮಕಾರಿ ಶಿಕ್ಷಕರಾಗಲು ಕನಿಷ್ಠ ಅವಕಾಶವಿದೆ ಅಂತಂದ್ರೆ option C, one who has no interest in teaching, ಬೋಧನೆಯಲ್ಲಿ ಆಸಕ್ತಿ ಇಲ್ಲದವರು. Okay friends, this is about today session. K SET two thousand twenty-four paper one ಪ್ರಿಪ್ರೇಷನ್ಗಾಗಿ target seventy plus revision package ಅನ್ನು ನೀಡ್ತಾ ಇದ್ದೀವಿ. ಇದರಲ್ಲಿ five thousand plus M C Q P D F with explanation, ten mock test, notes ಮತ್ತೆ ಪಿ ವೈ ಕ್ಯೂಗಳನ್ನು ನೀಡ್ತಾ ಇದ್ದೀವಿ ಕೇವಲ ಸೆವೆನ್ ನೈಂಟಿ ನೈನ್ ರುಪೀಸ್ನಲ್ಲಿ. ಸೊ ನೀವು ಜಾಯಿನ್ ಆಗಲು ಈ ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇ ಅನ್ನು ಮಾಡಿ ವಾಟ್ಸಪ್ನಲ್ಲಿ ಸ್ಕ್ರೀನ್ಶಾಟನ್ನು ಕಳಿಸಿಕೊಟ್ರೆ ಮಟೀರಿಯಲ್ ಅನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೀವಿ. ಪೇಪರ್ ಟೂಗಾಗಿ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ಕೊಡ್ತಾ ಇದ್ದೀವಿ ಟ್ವೆಲ್ ಏಯ್ಟಿ ರುಪೀಸ್ನಲ್ಲಿ. ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು. ಸೊ Global Online Kannada ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು K SET paper one complete course join ಆಗ್ಬೋದು. Yes, I wish all the best to all. Thank you.